ನಮಸ್ಕಾರ, ನನ್ನ ಹೆಸರು ನಾಗೇಶ್ ರೆಡ್ಡಿ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ. ನಾನು ರಾತ್ರಿ ಗಮನಿಸಿದೆ ತಮ್ಮ ಮಾಧ್ಯಮದಲ್ಲಿ ಮಾನ್ಯ ಮಾಜಿ ಶಾಸಕರು, ಹಾಲಿ ಸಂಸದರು, ಅವ್ರಿಗೆ ಅದೇನೋ ಗೊತ್ತಿಲ್ಲ, ಅವರು ಮಾನ್ಯ ಸಂಸದರು ಸರ್ಕಾರದ ಬಗ್ಗೆ ಪ್ರಶ್ನೆಗಳು ಮಾಡ್ತಾ ಇದ್ರು. ಸರ್ಕಾರದ ಬಗ್ಗೆ ಪ್ರಶ್ನೆ ಮಾಡ್ತಾ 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 ಅವ್ರಿಗೆ ಪ್ರೆಸ್ ಮೀಟ್ ಮಾಡೋವಾಗಿರ್ಬೋದು, ಬೇರೆ ಸಂದರ್ಭಗಳಿರ್ಬೋದು, ಶಾಸಕರ ಬಗ್ಗೆ ಏನಾದ್ರೂ ಒಂದು ಟೀಕೆ ಮಾಡಿಲ್ಲ ಅಂತಂದ್ರೆ ಅವ್ರಿಗೆ ರಾತ್ರಿ ನಿದ್ದೆ ಬರಲ್ಲ, ಅವತ್ತು ರಾತ್ರಿ ಊಟ ಸೇರಲ್ಲ ಅವ್ರಿಗೆ, ಮಾನ್ಯ ಯಾರಿಗೆ, ಮಾನ್ಯ ಸಂಸದರಿಗೆ. ಹಾಗಾಗಿ ಅವರು ನಾನು ಗಮನಿಸಿದ ಸೂಕ್ಷ್ಮವಾಗಿ ನೋಡಿದಾಗ ಅದರಲ್ಲಿ ಒಂದು 3-4 ಪಾಯಿಂಟ್ ಶಾಸಕರ ಬಗ್ಗೆ ಪಾಪ ತುಂಬಾ ಇತ್ತು ನೋಡಿದ ಟೀಕೆ ಮಾಡಿದ್ದಾರೆ. ನಾನು ಮಾನ್ಯ ಸಂಸದರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಮಾನ್ಯ ಲೋಕಸಭಾ ಕ್ಷೇತ್ರದ ಸುಧಾಕರ್ ಸಂಸದರೇ, ಇಡೀ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ನಿಮ್ ಇಡೀ ಬಂಡವಾಳ ತೆರೆದ ಪುಸ್ತಕ ಆಗಿದೆ. ಏನಾಗಿದೆ? ತೆರೆದ ಪುಸ್ತಕ ಆಗಿದೆ. ನೀವೀಗ ನೀವೇ ನಾನು ಅಭಿವೃದ್ಧಿ ಹಂಗೆ ಅಭಿವೃದ್ಧಿ ಹಿಂಗೆ ಅಂತ ತಾವು ಹೇಳ್ಕೊಳ್ಳೋದು ಬಿಟ್ರೆ ನಮ್ಮ ತಾಲೂಕಿನ ಜನ ಹೇಳ್ಬೇಕ್ರಿ ಸಂಸದ್ರೆ, ತಾಲೂಕಿನ ಜನ ತಮ್ಮ ಅಭಿವೃದ್ಧಿ ವಿಚಾರಗಳು ಏನೇನ್ ಮಾಡಿದ್ದಾರೆ ಅನ್ನೋದನ್ನ ಜನ ಹೇಳ್ಬೇಕು. ತಾವು ಹೇಳಿದ್ರಿ, ನಾನು 14 ವರ್ಷ ಅಧಿಕಾರದಲ್ಲಿದ್ದೀನಿ, 14 ವರ್ಷದಲ್ಲಿ ನಾನು ಏನೇನು ಅಭಿವೃದ್ಧಿ ಮಾಡಿದ್ದೀನಿ ಅಂತ. ಹೌದು, 2 ವರ್ಷ ಸಂಸದರು ಇದು ಮಿನಿಸ್ಟರ್ ಆಗಿ ಶಾಸಕರಾಗಿದ್ದು ಟೋಟಲ್ 11 ವರ್ಷ. ಈಗ ಮತ್ತೆ ಸಂಸದರಾದ್ರಲ್ಲ 1 ವರ್ಷ. ಈಗ ಮೊನ್ನೆ ನಾನು ಆಕ್ಚುಲಿ ಮೊನ್ನೆ ಪ್ರೆಸ್ ಮೀಟ್ ಮಾಡ್ಬೇಕಾಗಿತ್ತು, ತಮ್ಮ 1 ವರ್ಷದ ಅಭಿವೃದ್ಧಿ ಏನು ಅಂತೇಳಿ ನಾನು ಮಾಡ್ಬೇಕಿತ್ತು. ಸಂದರ್ಭ ಬರಲಿ ಆಮೇಲೆ ಮಾಡೋಣ ಅಂತೇಳಿ ನಾನು ಸುಮ್ಮನೆ ಇದ್ದೆ. ಈಗ ಸಂದರ್ಭ ಬಂದಿದೆ, ಯಾಕಂದ್ರೆ ಒಬ್ಬ ತಾಲೂಕು ಅಧ್ಯಕ್ಷ ಆಗಿ, ವಿಧಾನಸಭೆ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಶಾಸಕರ ಬಗ್ಗೆ ಟೀಕೆ ಮಾಡಿದಾಗ ನನ್ನ ಜವಾಬ್ದಾರಿ ಪಕ್ಷದ ಪರವಾಗಿ, ಶಾಸಕರ ಪರವಾಗಿ ನಾನು ನೇರ ಉತ್ತರ ಕೊಡ್ಬೇಕಾಗುತ್ತೆ ಅವ್ರಿಗೆ. ಹಾಗಾಗಿ ಇವ್ರು ಹೇಳಿದ್ರು ಅಭಿವೃದ್ಧಿ ವಿಚಾರ ಮಾತಾಡಿದ್ರು. ಇವ್ರೇನ್ 11 ವರ್ಷಗಳಿಂದ ರಾಜಕಾರಣ, ನನ್ನ ಅಭಿವೃದ್ಧಿ ಅಂತೆಲ್ಲ ಶಾಸಕರು ಇವ್ರು ಮಾತಾಡ್ತಾರಲ್ಲ ಸಂಸದರು, ತಾವೇನೇನ್ ತಂದಿದ್ರಿ ಅನ್ನೋದು ದಾಖಲೆ ನಾನು ಕೇಳಬೇಕು. ನಾನು ಸಂಸದರಿಗೆ ತಮ್ಮ ಅಭಿವೃದ್ಧಿ ಏನು ಅನ್ನೋದನ್ನು ಆ ದಾಖಲೆ ಸಮೇತ ಕೊಡಬೇಕು. ನಾನು ನೇರವಾಗಿ ಅವ್ರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು, ಬಸ್ ಸ್ಟ್ಯಾಂಡ್ ಯಾರು ಮಾಡಿದ್ದು ಚಿಕ್ಕಬಳ್ಳಾಪುರದಲ್ಲಿ? ಯಾವ ಕ್ಷೇತ್ರದಲ್ಲಿ, ಯಾವ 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 ಸಂದರ್ಭದಲ್ಲಿ ಆಗಿದ್ದು? ನಮ್ಮ ಸರ್ಕಾರ ಇದ್ದ ಸಂದರ್ಭದಲ್ಲಿ ಆಗಿದ್ದು. ಯಾರು ಮಾಡಿದ್ದು? ನಮ್ಮ ಲೋಕಸಭಾ ಕ್ಷೇತ್ರದ ಸಂಸದರು ಆಗಿನ ವೀರಪ್ಪ ಮೊಯ್ಲಿ ಅವರು ಮಾಡಿದ್ದು. ಗ್ರಂಥಾಲಯ ಯಾರು ಮಾಡಿದ್ದು? ಯಾರಪ್ಪ ಗ್ರಂಥಾಲಯ ಮಾಡಿದ್ದು ಸ್ವಾಮಿ? ಮಾಡಿದ್ದು ಲೋಕಸಭಾ ಕ್ಷೇತ್ರದ ಸಂಸದರು ಮಾಡಿದ್ದು. ಸರ್ಕಾರಿ ಆಸ್ಪತ್ರೆ ಯಾರು ಮಾಡಿದ್ದು? ಸರ್ಕಾರಿ ಆಸ್ಪತ್ರೆ ಕೂಡ ನಮ್ಮ ಲೋಕಸಭಾ ಕ್ಷೇತ್ರದ ಸಂಸದರು ಆಗಿದ್ರು. ನೀವು ಅವಾಗಿನ ಕಾಲದಲ್ಲಿ ಶಾಸಕರಾಗಿರ್ಬೋದು, ಸರ್ಕಾರ ಕೊಟ್ಟಿದ್ದು ಯಾರ್ದು, ಯಾವ ಸರ್ಕಾರ ಇದ್ದಿದ್ದು, ಮಾಡಿದ್ಯಾರು, ಏನ್ ಹೇಳಿದ್ರೆ ನಾನು ಮಾಡಿದೆ ಅಂತ ಹೇಳ್ತೀರ. ಲೋಕಸಭಾ ಕ್ಷೇತ್ರದ ಆಗಿನ ಸಂಸದರು ವೀರಪ್ಪ ಮೊಯ್ಲಿ ಅವರು ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಅರ್ಥ ಆಯ್ತಾ, ಗ್ರಂಥಾಲಯ ಇರ್ಬೋದು, ಇವೆಲ್ಲ ಕೂಡ ವೀರಪ್ಪ ಮೊಯ್ಲಿ ಸಾಹೇಬರು ಮಾಡಿರ್ತಕ್ಕಂಥದ್ದು. ನಾನೇನೋ ಅಭಿವೃದ್ಧಿ ಮಾಡಿದ್ದೀನಿ ಅನ್ನೋ ವಿಚಾರದಲ್ಲಿ ಮಾತಾಡ್ತೀರ ತಾವು. ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳನ್ನ ಶಿಲಾಫಲಕ ಹಾಕೊಂಡು ಟೇಪ್ ಕಟ್ ಮಾಡಿದ್ದು ಅಂತ ನಿಮ್ಮ ಅಭಿವೃದ್ಧಿ. ಏನೋ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಿಗ ಅತಾತುರ ಗೆದ್ಬಿಟ್ಟವ. ಆ ಸಂದರ್ಭದಲ್ಲಿ ಬಂದೆ ಟೇಪ್ ಕಟ್ ಮಾಡಿದೆ, ಹೆಸರೇನೋ ನಾನ್ ಮಾಡಿದೆ ಅನ್ನೋದನ್ನ ನಾನು ಅದಕ್ಕೆ ದಾಖಲೆ ಸಮೇತ ನಾನು ಕೊಡ್ತೀನಿ. ಆಲ್ರೆಡಿ ಇವತ್ತು ನಿನ್ನೆನೆ ಇವತ್ತು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ನಾನು ತರಬೇಕು ಅಂತ ಅನ್ಕೊಂಡೆ, ನಾನು ಮರ್ತುಬಿಟ್ಟೆ. ಇನ್ನೊಂದ್ಸಲ ರಿಯಾಕ್ಟ್ ಮಾಡಿದಾಗ ಇಷ್ಟು ದಾಖಲೆ ಇದೆ, ಪುಸ್ತಕ ಸಮೇತ ಇದೆ. ವೀರಪ್ಪ ಮೊಯ್ಲಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದಾಗ ವೀರಪ್ಪ ಮೊಯ್ಲಿ ಮಾಡಿರ್ತಕ್ಕಂಥದ್ದು, ಸುಧಾಕರ್ ಇದ್ರಲ್ಲಿ ಏನು ಪಾತ್ರ ಇಲ್ಲ ಅನ್ನೋದನ್ನ ನನ್ನ ಹತ್ರ ದಾಖಲೆ ಇದೆ. ನಾನು ದಾಖಲೆ ಬೇಕಾದ್ರೆ ನಿಮ್ಮ ಮಾಧ್ಯಮದಲ್ಲಿ ಕೊಡ್ತೀನಿ. ಆಮೇಲೆ ಏನ್ ಹೇಳ್ತಾರೆ, ಅವ್ವ ರಾವ ತಾತ ರಾವ ಅಂತೇಳಿ. ಅಲ್ರಿ, ನಮ್ಮ ಮನೆ ಮನೆಗೆ ಹೋಗ್ತಾ ಇದ್ರೆ ಶಾಸಕರು, ನಮ್ಮವರು ನಮ್ಮ ಶಾಸಕರು ಅನ್ನೋ ಪ್ರೋಗ್ರಾಮ್ನ ಇದನ್ನ ಇಡೀ ಚಿಕ್ಕಬಳ್ಳಾಪುರ ಅಲ್ಲ ದೇಶವನ್ನ ಒಪ್ಕೊಂತ ಇದೆ. ನಮ್ಮ ಮಾನ್ಯ ಸಂಸದರು, ನಮ್ಮ ಸಂಸದರು ಅಂತೀನಿ, ನಮ್ಮ ಸಿಎಂ ಸಾಹೇಬರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಅವ್ರ ಪೇಜಲ್ಲಿ ಹಾಕೊಂಡು ವಿಶ್ಲೇಷಣೆ ಮಾಡಿದ್ದಾರೆ ಅವ್ರ ಬಗ್ಗೆ. ಅಂತ ಒಳ್ಳೆ ಕಾರ್ಯಕ್ರಮವನ್ನ.